ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 851ನೆಯ ಶ್ರೀನಾಮ ಜನ್ಮ ಮೃತ್ಯು ಜರಾತಪ್ತ ಜನ ವಿಶ್ರಾಂತಿದಾಯಿನಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 852ನೆಯ ಶ್ರೀನಾಮ ಸರ್ವೋಪನಿಷದುದ್ಘುಷ್ಟ. ಶ್ರೀಮಾತೆಯನ್ನ ಎಲ್ಲ ಉಪನಿಷತ್ತುಗಳು ಉತ್ಕೃಷ್ಟವಾಗಿ ಘೋಷಿಸಿದೆಯಂತೆ, ಇವಳೇ ಪರಬ್ರಹ್ಮಸ್ವರೂಪಳು, ಪರತತ್ವ ಅಂತ ಹೇಳಿ. ಈ ಉಪನಿಷತ್ತಿನ ಗುರಿ ಏನು ಅಂತಂದರೆ ಆತ್ಮದರ್ಶನದ ಕಡೆಗೆ ನಮ್ಮನ್ನ ಕರೆದೊಯ್ಯುವುದು ಅಂತ. ಎಷ್ಟು ಉಪನಿಷತ್ತುಗಳು ಇದ್ದಾವೋ ಆ ಎಲ್ಲ ಉಪನಿಷತ್ತುಗಳಲ್ಲಿ ನಡೆದಿರುವ ಚಿಂತನ ಮಂಥನ ಏನಪ್ಪ ಅಂದರೆ ಆ ಪರಮಾತ್ಮ ತತ್ವವೇ ಸರ್ವತ್ರ ವ್ಯಾಪಕವಾಗಿದೆ. ಹಾಗಾಗಿ ಆ ಸರ್ವತ್ರ ವ್ಯಾಪಕಳಾದಂತಹ ಪರಬ್ರಹ್ಮ ಸ್ವರೂಪಳು ಜಗನ್ಮಾತೆ ಉಮಾ ಹೈಮವತಿ ಬಹುಶೋಭಮಾನ ಅಂತ ಹೇಳಿ ಕೇನೋಪನಿಷತ್ನಲ್ಲಿ ಸಾಕ್ಷಾತ್ ಜಗನ್ಮಾತೆಯೇ ಇಂದ್ರಾದಿ ದೇವತೆಗಳಿಗೆ ಬ್ರಹ್ಮಜ್ಞಾನವನ್ನು ಬೋಧಿಸಿದಳು ಅಂತ ಇದೆ. ಇನ್ನು ಈ ಉಪನಿಷತ್ತಿನ ಅರ್ಥ ಏನು ಅಂತಂದರೆ, ಉಪನೀಯವಾತ್ಮಾನಂ ಬ್ರಹ್ಮೋಪಾಸ್ತಿ ದ್ವಯಂ ಸತಃ ನಿಹಂತ್ಯ ಅವಿದ್ಯಾಂ ತಜ್ಜಾಂಚ ತಸ್ಮಾತ್ ಉಪನಿಷತ್ಮತ ಅಂತ. ಉಪ ಅಂತಂದರೆ ಹತ್ತಿರ ಸೇರುವುದು ಅಂತ. ನಮ್ಮನ್ನ ಈ ಉಪನಿಷತ್ತು ಹತ್ತಿರ ಕರ್ಕೊಂಡು ಹೋಗುತ್ತಂತೆ. ಯಾವುದರ ಹತ್ತಿರ ಕರ್ಕೊಂಡು ಹೋಗುತ್ತೆ ಅಂತಂದರೆ ಪರಬ್ರಹ್ಮನ ಹತ್ತಿರ ಕರೆದುಕೊಂಡು ಹೋಗುತ್ತೆ ಅಂತ. ಆದರೆ ಈ ಕರೆದುಕೊಂಡು ಹೋಗುವಾಗ ನಮ್ಮ ಅನೇಕ ಹಿಂದಿನ ಜನ್ಮಗಳ ಕರ್ಮವಾಸನೆಯ ಫಲದಿಂದಾಗಿ ಇಂದ್ರಿಯ ಲೋಲುಪ್ತರಾಗಿ ನಾವು ಮತ್ತೆ ಮತ್ತೆ ಜಾರಿ ಬೀಳ್ತಾ ಇರ್ತೇವೆ ಸಾಧನೆಯಿಂದ. ಆಗ ನಮಗೆ ಸಹಾಯಕ್ಕೆ ಬರುವಂಥ ಗ್ರಂಥಗಳು ಏನಪ್ಪ ಅಂದರೆ ಉಪನಿಷತ್ತುಗಳು. ಇದನ್ನು ಮತ್ತೆ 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 ಅಧ್ಯಯನ ಮಾಡಿ ಸಾಧನೆ ಮಾಡುವುದರಿಂದ ನಾವು ದೃಢವಾಗಿ ಆ ಸಾಧನೆಯ ಕಡೆಗೆ ಸಾಗುತ್ತಾ ಪರಬ್ರಹ್ಮನನ್ನು ಹೊಂದುವ ಮಾರ್ಗ ನಮಗೆ ಉಪನಿಷತ್ತು ಸುಸ್ಪಷ್ಟವಾಗಿ ತೋರಿಸುತ್ತೆ ಅಂತ ಹೇಳಿ. ಹೀಗಾಗಿ ಉಪನಿಷತ್ತಿನ ಲಕ್ಷಣ ಏನು ಅಂದರೆ ಭೇದ ಭಾವವನ್ನು ಕಳೆಯುವಂಥದ್ದು. ನಾನು ಎಂಬ ಜೀವಾತ್ಮ ಬೇರೆಯಲ್ಲ, ಆ ಪರಮಾತ್ಮ ತತ್ವ ಬೇರೆ ಅಲ್ಲ, ಎರಡೂ ಒಂದೇ ಅಂತ ಸಾರುವುದೇ ಉಪನಿಷತ್ತಿನ ಗುರಿಯಾಗಿದೆ ಅಂತ.
ನೋಡಿ, ಸಾಧನೆಯನ್ನ ಪ್ರಾರಂಭ ಮಾಡುವ ಮುನ್ನ ಜೀವಾತ್ಮನು ಅವಿದ್ಯೆಯ ಪ್ರಭಾವದಿಂದ ನಾನು ಬೇರೆ, ಪರಮಾತ್ಮನೇ ಬೇರೆ ಅನ್ನುವಂಥ ಸ್ಥಿತಿಯಲ್ಲಿರ್ತಾನೆ. ಅಂತಹವನಿಗೆ ನೀನು ಪರಮಾತ್ಮನಿಗಿಂತಲೂ ಬೇರೆಯಲ್ಲ ಅಂತ ಹೇಳುವಂಥದ್ದು ಉಪನಿಷತ್ತಿನ ಕರ್ತವ್ಯ. ಶರೀರದ ತಾಧ್ಯಾತ್ಮ್ಯದಿಂದಾಗಿ ನನ್ನಲ್ಲಿರುವ ಆತ್ಮ ಬೇರೆ, ಸರ್ವತ್ರ ವ್ಯಾಪಕವಾದ ಆ ಪರಬ್ರಹ್ಮ ಬೇರೆ ಅಂತ ತಿಳಿದಿರ್ತೇವೆ. ಹಾಗಾಗಿ ಉಪನಿಷತ್ತಿನಲ್ಲಿ ಗುರುವಾದವನು ಹೇಳ್ತಾನೆ ತತ್ವಮಸಿ ಅಂತ. ಇದನ್ನೇ ಲಲಿತಾ ಸಹಸ್ರನಾಮದಲ್ಲಿ ಚಿತಿಹಿ ತತ್ಪದಲಕ್ಷಾರ್ಥ ಚಿದೇಕ ರಸರೂಪಿಣಿ ಅನ್ನುವ ನಾಮಗಳಲ್ಲಿ ಚಿಂತನೆಯನ್ನು ಮಾಡಿರುವಂಥದ್ದು. ತತ್ವಮಸಿ ಅಂದರೆ ನೀನು ಅದೇ ಆಗಿದ್ದೀಯೇ ಅಂತ ಗುರು ನಮಗೆ ಹೇಳ್ತಾ ಇದ್ದಾನೆ. ಅದು ಯಾವುದು ಅಂದರೆ ಆ ಪರತತ್ವ, ಆ ಪರಬ್ರಹ್ಮ ಸ್ವರೂಪಳಾದ ಜಗನ್ಮಾತೆ. ಅದನ್ನು ನಾವು ಸಾಧನೆ ಮಾಡಿ ನನ್ನಲ್ಲೇ ಇರುವಂಥ ಆ ಆತ್ಮವಸ್ತುವಿನ ನೆಲೆಯಲ್ಲಿ ನಿಂತಾಗ ನೀನು ಬೇರೆಯಲ್ಲ, ಆ ಬ್ರಹ್ಮವಸ್ತು ಬೇರೆ ಅಲ್ಲ ಅಂತ ತಿಳಿದಾಗ ಅಹಂ ಬ್ರಹ್ಮ ಅಸ್ಮಿ ಅಂತ ತಿಳಿತೇವೆ. ಆ ಪರಬ್ರಹ್ಮ ತತ್ವವೇ ಜಗನ್ಮಾತೆ. ಹಾಗಾಗಿ ಆ ಅಮ್ಮನ ಧ್ಯಾನ ಶ್ಲೋಕದಲ್ಲಿ ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತ ಪಾಶಾಂಕುಶ ಪುಷ್ಪ ಬಾಣ ಚಾಪಾಂ ಅಣಿಮಾದಿಭಿರಾವೃತಾಂ ಮಯೂಖೈ ಅಹಮಿತ್ಯೇವ ವಿಭಾವಯೇ ಭವಾನೀಂ ಅಂತ ಹೇಳುವಾಗ ಅಹಮಿತ್ಯೇವ ಅನ್ನುವುದೇ ಉಪನಿಷತ್ತಿನ ವಾಕ್ಯವಾಗಿದೆ. ಇದು ಜೀವ ಬ್ರಹ್ಮೈಕ್ಯ ತತ್ವವನ್ನೇ ಹೇಳ್ತಾ ಇದೆ. ಆದ್ದರಿಂದ ಶ್ರೀಲಲಿತೆ ಭವಾನಿಯಾದಂತಹ ಜಗನ್ಮಾತೆ ಅಹಂ ಅಂತ ತಿಳಿದು ಉಪಾಸನೆಯನ್ನು ಮಾಡು ಅಂತ. ಅಂದರೆ ಲಲಿತೆ ಬೇರೆಯಲ್ಲ, ನನ್ನಲ್ಲಿರುವಂಥ ಆತ್ಮವಸ್ತು ಬೇರೆ ಅಲ್ಲ ಅಂತ. ನಾವು ಯಾವುದೆಲ್ಲ ಹೆಸರುಗಳಿಂದ ಆಕಾರ ಸಹಿತವಾಗಿ ಶ್ರೀಮಾತೆ ಅಂತ ಬೇರೆ ಬೇರೆಯ ಸ್ವರೂಪವನ್ನು ಹೇಳ್ತಾ ಇದ್ದೇವೆಯೋ ಆ ಶ್ರೀಚಕ್ರಾದಿ ದೇವತೆಯೇ ಶ್ರೀಲಲಿತೆಯೇ ಉಪನಿಷತ್ತಿನಲ್ಲಿ ಪ್ರತಿಪಾದ್ಯಳಾದ ಪರಬ್ರಹ್ಮ ಸ್ವರೂಪಳು. ಆದ್ದರಿಂದ ಅಮ್ಮನನ್ನ ಸರ್ವೋಪನಿಷದುದ್ಧುಷ್ಟ ಅಂತ ಹೇಳಿ ಕರೆದಿದ್ದಾರೆ ಅಂತ. ಇದನ್ನೇ ಗೀತಾಚಾರ್ಯ ವೇದೈಶ್ಚ ಸರ್ವೈರಹಮೇವ ವೇದ್ಯ ವೇದಾಂತಕೃದ್ವೇದ ವಿದೇವ ಚಾಹಂ ಅಂತ ಹೇಳಿದ್ದಾನೆ. ಎಲ್ಲ ವೇದಗಳಿಂದ ತಿಳಿಯಬೇಕಾದವನು ನಾನು, ವೇದಾಂತ ಕರ್ತೃವು ನಾನು, ವೇದಗಳನ್ನು ತಿಳಿದವನು ನಾನು ಅಂತ ಭಗವಂತನೇ ಹೇಳಿದ್ದಾನೆ ಅಂತ. ಇನ್ನು ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮಾತೆಯ ಯಾವ ಯಾವ ನಾಮಗಳು ಉಪನಿಷತ್ ಪ್ರತಿಪಾದ್ಯವಾಗಿದೆ ಅಂತ ಕೆಲವೊಂದನ್ನು ನೋಡುವುದಾದರೆ, ಲಲಿತಾ ಸಹಸ್ರನಾಮದ ಆರಂಭವೇ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಆರಂಭವಾಗಿದೆ. ಇದು ತೈತ್ತರಿಯ ಉಪನಿಷತ್ನಲ್ಲಿ ಪ್ರತಿಪಾದ್ಯವಾಗಿರಬಹುದಾದ ಪರಬ್ರಹ್ಮ ತತ್ವವನ್ನೇ ಹೇಳ್ತಾ ಇದೆ. ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತೀತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ ಅಂತ ಹೇಳಿ ಲಲಿತಾ ಸಹಸ್ರನಾಮದ ಪ್ರಾರಂಭವೇ ಉಪನಿಷತ್ ಪ್ರತಿಪಾದ್ಯಳಾದ ಜಗನ್ಮಾತೆಯವಳು ಪರಬ್ರಹ್ಮ ಸ್ವರೂಪಳು ಅಂತ ಪ್ರಾರಂಭವಾಯಿತು. ಇನ್ನು 132ನೇ ನಾಮದಿಂದ ನಿರಾಧಾರ ಅನ್ನುವ ನಾಮದಿಂದ 155ನೇ ನಾಮದ ತನಕ ನಿರೀಶ್ವರ ಅನ್ನುವ ನಾಮಗಳೆಲ್ಲವೂ ಸಹ ಪರಬ್ರಹ್ಮವಾಚಿಯಾಗಿದೆ ಅಂತ. ಮತ್ತೆ ಚಿನ್ಮಯೀ ಪರಮಾನಂದ ವಿಜ್ಞಾನ ಘನರೂಪಿಣಿ ಧ್ಯಾನ ಧ್ಯಾತೃ ಧ್ಯೇಯ ರೂಪ ಅನ್ನುವ ನಾಮಗಳೂ ಸಹ ಉಪನಿಷತ್ ಹಿನ್ನೆಲೆಯಲ್ಲಿ ಹೇಳಿರುವಂಥದ್ದು. ನಾಮರೂಪ ವಿವರ್ಜಿತ ಅನ್ನುವಂಥ ನಾಮ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಹೇಳಿರುವಂಥ ಚಿಂತನೆಯಾಗಿದೆ. ಅವ್ಯಕ್ತ ವ್ಯಕ್ತಾವ್ಯಕ್ತ ಸ್ವರೂಪಿಣಿ ವ್ಯಾಪಿನಿ ವಿವಿಧಾಕಾರ ವಿದ್ಯಾ ವಿದ್ಯಾ ಸ್ವರೂಪಿಣಿ ಅಂತ ಹೇಳುವಂಥ ನಾಮಗಳೂ ಸಹ ಉಪನಿಷತ್ತಿನಲ್ಲಿ ಹೇಳಿರುವಂಥ ಚಿಂತನೆಯೇ ಆಗಿದೆ. ಸ್ವಪ್ರಕಾಶ ಮನೋವಾಚಾಮಗೋಚರ ಚಿಚ್ಚಕ್ತಿ ಚೇತನಾರೂಪ ಜಡಶಕ್ತಿ ಜಡಾತ್ಮಿಕ ಅನ್ನುವ ನಾಮಗಳೂ ಸಹ ಪರಬ್ರಹ್ಮಳೂ ಅನ್ನುವುದನ್ನೇ ಹೇಳ್ತಾ ಇದೆ. ಇನ್ನು ಮಹಾಪ್ರಳಯ ಸಾಕ್ಷಿಣಿ ಪರಾಶಕ್ತಿ ಪರಾನಿಷ್ಠ ಪ್ರಜ್ಞಾನ ಘನರೂಪಿಣಿ ಅನ್ನುವಂಥ ನಾಮಗಳು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಚಿಂತನೆಯನ್ನು ಮಾಡಿದ್ದಾರೆ. ಧ್ಯಾನಗಮ್ಯ ಅಪರಿಚ್ಛೇದ್ಯ ಜ್ಞಾನದ ಜ್ಞಾನ ವಿಗ್ರಹ ಸರ್ವ ವೇದಾಂತ ಸಂವೇದ್ಯ ಸತ್ಯಾನಂದ ಸ್ವರೂಪಿಣಿ ಅನ್ನುವಂಥ ನಾಮಗಳೂ ಸಹ ಉಪನಿಷತ್ ಪ್ರತಿಪಾದ್ಯವಾಗಿದೆ. ಏಕಾಕಿನಿ ಭೂಮರೂಪ ನಿರ್ದ್ವೈತ ದ್ವೈತವರ್ಜಿತ ಅನ್ನುವ ನಾಮಗಳೂ ಸಹ ಛಾಂದೋಗ್ಯ ಉಪನಿಷತ್ ಮೊದಲಾದಂಥ ಉಪನಿಷತ್ತಿನ ಹಿನ್ನೆಲೆಯಲ್ಲಿ ಹೇಳಲ್ಪಟ್ಟಿರುವಂಥದ್ದು. ಸಚ್ಚಿದಾನಂದ ರೂಪಿಣಿ ದೇಶಕಾಲಾಪರಿಚ್ಛಿನ್ನ ಸರ್ವಗ ಅನ್ನುವಂಥ ನಾಮಗಳು, ಮಿಥ್ಯಾ ಜಗದಧಿಷ್ಠಾನ ಮುಕ್ತಿದ ಮುಕ್ತಿರೂಪಿಣಿ ಅನ್ನುವಂಥ ನಾಮಗಳು ಬೃಹದಾರಣ್ಯಕವೇ ಮೊದಲಾದಂಥ ಉಪನಿಷತ್ತಿನಲ್ಲಿ ಹೇಳಿರುವಂಥದ್ದು. ಪ್ರತ್ಯಗ್ರೂಪ ಪರಾಕಾಶ ಪ್ರಾಣದ ಪ್ರಾಣರೂಪಿಣಿ ಅನ್ನುವಂಥದ್ದು, ಪರಮೇ ವ್ಯೋಮನ್ ಪ್ರತಿಷ್ಠಿತ ಅನ್ನುವಂಥ ತೈತ್ತರಿಯವೇ ಮೊದಲಾದಂಥ ಉಪನಿಷತ್ನಲ್ಲಿ ಹೇಳಲ್ಪಟ್ಟಿದೆ. ನಿಸ್ತ್ರೈಗುಣ್ಯ ಪರಾಪರ ಅನ್ನುವಂಥ ನಾಮಗಳು, ರಸಜ್ಞ ರಸಶೇವದಿಹಿ ಅನ್ನುವಂಥ ನಾಮಗಳು ಛಾಂದೋಗ್ಯ ಉಪನಿಷತ್ತಿನಲ್ಲಿ. ಪರಂಜ್ಯೋತಿ ಪರಂಧಾಮ ಪರಮಾಣು ಪರಾತ್ಪರ ಅನ್ನುವಂಥ ನಾಮಗಳು, ಅಣೋರಣೀಯಾನ್ ಮಹತೋ ಮಹೀಯಾನ್ ಅನ್ನುವಂಥ ಕಠೋಪನಿಷತ್ ವಾಕ್ಯದ ಹಿನ್ನೆಲೆಯಲ್ಲಿ ಹೇಳಿರುವಂಥದ್ದು.
ಮೂರ್ತ ಅಮೂರ್ತ ಅನ್ನುವಂಥ ನಾಮವು ಬೃಹದಾರಣ್ಯಕ ಉಪನಿಷತ್ತು. ನಿರಾಮಯ ನಿರಾಲಂಬ ಸ್ವಾತ್ಮಾರಾಮ ಸುಧಾಶ್ರುತಿ ಅನ್ನುವಂಥ ನಾಮಗಳೂ ಸಹ ಉಪನಿಷತ್ ಪ್ರತಿಪಾದ್ಯವಾಗಿದೆ. ಹಾಗೆಯೇ ವಿಶ್ವಗ್ರಾಸ, ತತ್ವಾಧಿಕ, ತತ್ವಮಯಿ, ತತ್ವಮರ್ಥಸ್ವರೂಪಿಣಿ ಅನ್ನುವಂಥ ಮುಂದಿನ ನಾಮಗಳು ಸಹ ವೇದಾಂತ ತತ್ವದ ಹಿನ್ನೆಲೆ ಹೇಳಿರುವಂಥದ್ದು. ಹೀಗಾಗಿ ಲಲಿತಾ ಸಹಸ್ರನಾಮವನ್ನು ಗಟ್ಟಿಯಾಗಿ ಪಾರಾಯಣ ಮಾಡಿದರೆ, ದೃಢವಾಗಿ ಪಾರಾಯಣ ಮಾಡಿದರೆ ನಮಗೆ ಉಪನಿಷತ್ತುಗಳು ಹೇಳುವಂತಹ ಚಿಂತನೆಯನ್ನೇ ಹೇಳ್ತಾ ಇದೆ. ಪ್ರತ್ಯೇಕವಾಗಿ ಉಪನಿಷತ್ತುಗಳನ್ನು ಓದಬೇಕು ಅಂತ ಇಲ್ಲ, ಅಧ್ಯಯನ ಮಾಡಬೇಕು ಅಂತಿಲ್ಲ. ಹಾಗಾಗಿ ಅಧ್ಯಯನ ಮಾಡಬಾರದು ಅಂತ ಹೇಳ್ತಾ ಇಲ್ಲ. ಅಲ್ಲಿ ಹೇಳುತ್ತಿರುವ ಚಿಂತನೆ ಈ ಜಗನ್ಮಾತೆಯ ನಾಮದಲ್ಲಿ ಹೇಳ್ತಾ ಇದ್ದಾರೆ ವಶಿನ್ಯಾದಿ ವಾಗ್ದೇವತೆಗಳು ಅಂತ. ಹೀಗಾಗಿ ಶ್ರೀಲಲಿತೆಯು ಉಪನಿಷತ್ತುಗಳಿಂದ ಪ್ರತಿಪಾದ್ಯಳಾದ ಪರಬ್ರಹ್ಮ ಸ್ವರೂಪಿಣಿಯಾಗಿದ್ದಾಳಾದ್ದರಿಂದ ಸರ್ವೋಪನಿಷದುದ್ಧುಷ್ಟ ಅಂತ ಅನಿಸಿಕೊಂಡಿದ್ದಾಳೆ. 853ನೆಯ ಲಲಿತೆಯ ಶ್ರೀನಾಮ ಶಾಂತ್ಯಾತೀಕ ಕಲಾತ್ಮಿಕ. ಶ್ರೀಮಾತೆಯು ಶಾಂತಿಗೆ ಅತೀತವಾದ ಕಲೆಯಾಗಿದ್ದಾಳೆ ಅಂತ. ನಮಗೆಲ್ಲ ಮೂರು ಅವಸ್ಥೆಗಳಿದ್ದಾವೆ, ಎಲ್ಲರಿಗೂ ಗೊತ್ತಿರುವ ವಿಚಾರವೇ: ಜಾಗ್ರತ, ಸ್ವಪ್ನ, ಸುಷುಪ್ತಿ ಅಂತ. ಇನ್ನು ನಾಲ್ಕನೆಯದ್ದು ತುರಿಯ, ಇದು ಸರ್ವಾವಸ್ಥಾ ವಿವರ್ಜಿತ ಅಂತ ಹೇಳಿ ಈಗಾಗಲೇ ನಾವು ಅದನ್ನು ಅಧ್ಯಯನ ಮಾಡಿದ್ದೇವೆ. ಇದು ಶಾಂತ್ಯತೀತ ಸ್ಥಿತಿ ಅಂತ. ಮತ್ತೆ ಆಕಾಶವು ಪರಮಶಾಂತವಾಗಿರುವಂಥದ್ದು, ಅದು ಯಾವುದಕ್ಕೂ ಅಂಟುವುದಿಲ್ಲ. ಯಾವ ವಸ್ತು, ಯಾವ ವ್ಯಕ್ತಿ, ಯಾವುದಕ್ಕೂ ಅಂಟುವುದಿಲ್ಲ, ಅದು ಶಾಂತವಾಗಿರುತ್ತೆ ಅಂತ. ಜಗನ್ಮಾತೆ ಈ ಆಕಾಶವೇ ಮೊದಲಾದ ಸಮಸ್ತವನ್ನು ತಾನೇ ಸೃಷ್ಟಿ ಮಾಡಿರುವುದರಿಂದ ಶಾಂತಿಯಾದ ಆಕಾಶಕ್ಕೂ ಅತೀತಳಾಗಿ ಪ್ರಕಾಶಿಸುತ್ತಿದ್ದಾಳಾದ್ದರಿಂದ ಆ ಪರತತ್ವ ಅಮ್ಮನೇ ಶಾಂತ್ಯತೀತ ಕಲಾತ್ಮಿಕ ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಇನ್ನು ತಂತ್ರಶಾಸ್ತ್ರದ ಪ್ರಕಾರ ಮತ್ತೊಂದು ವಿಶೇಷವಾದ ಚಿಂತನೆಯನ್ನು ಹೇಳಿದ್ದಾರೆ. ಪಂಚಬ್ರಹ್ಮರಿದ್ದಾರೆ. ಈ ಪಂಚಬ್ರಹ್ಮರು ಪಂಚಭೂತಗಳ ರೂಪದಲ್ಲಿ ಇದ್ದು ಪಂಚಕೃತ್ಯವನ್ನು ಮಾಡ್ತಾ ಇರ್ತಾರೆ ಅಂತ. ಚತುರ್ಮುಖ ಬ್ರಹ್ಮ ಭೂತತ್ವದ ಅಭಿಮಾನಿ ದೇವತೆ, ಇವನು ಸೃಷ್ಟಿಕರ್ತ ಅಂತ. ಇನ್ನು ವಿಷ್ಣು ಜಲತತ್ವದ ಅಭಿಮಾನಿ ದೇವತೆ, ಈತ ಪಾಲನೆಯನ್ನು ಮಾಡುವಂಥ ಸ್ಥಿತಿಕರ್ತ ಅಂತ. ಇನ್ನು ರುದ್ರ ಅಗ್ನಿತತ್ವದ ಅಭಿಮಾನಿ, ಲಯಕರ್ತ, ಸಂಹಾರವನ್ನು ಮಾಡುವವನು ಅಂತ. ಈಶ್ವರನು ವಾಯುತತ್ವದ ಅಭಿಮಾನಿ ದೇವತೆ, ಇವನು ತಿರೋಧಾನಕರ್ತನಾಗಿದ್ದಾನೆ. ಇನ್ನು ಕೊನೆಯದಾದಂತಹ ಸದಾಶಿವ ಆಕಾಶತತ್ವದ ಅಭಿಮಾನಿ ದೇವತೆಯಾಗಿದ್ದಾನೆ, ಇವನು ಅನುಗ್ರಹಕರ್ತನಾಗಿದ್ದಾನೆ ಅಂತ.
ಈ ಐದರಲ್ಲಿ ನಮಗೆ ಅನುಭವಕ್ಕೆ ಬರುವಂಥದ್ದು ಭೂಮಿ, ನೀರು, ಅಗ್ನಿ, ವಾಯು. ಆಕಾಶ ನಮಗೆ ಅನುಭವಕ್ಕೆ ಬರೋದಿಲ್ಲ ಅಂತ. ಮತ್ತೆ ಬ್ರಹ್ಮ ಮಾಡುವಂಥ ಕೆಲಸ ಸೃಷ್ಟಿ, ವಿಷ್ಣು ಪಾಲನೆ, ರುದ್ರ ಸಂಹಾರ. ಈ ಮೂವರನ್ನು ಪ್ರಳಯ ಕಾಲದಲ್ಲಿ ಈಶ್ವರನು ತನ್ನಲ್ಲಿ ಅಂತರ್ಧಾನನನ್ನಾಗಿ ಮಾಡಿಕೊಳ್ಳುತ್ತಾನೆ. ಇನ್ನು ಈಶ್ವರ ತತ್ವವೂ ಸಹ ಕೊನೆಗೆ ಸದಾಶಿವನಲ್ಲಿ ಲಯವಾಗಿ ಬಿಡುತ್ತಾನೆ. ಆ ಕೊನೆಯಲ್ಲಿ ಉಳಿಯುವುದೇ ಆಕಾಶ ತತ್ವದ ಅಭಿಮಾನಿಯಾದಂಥ ಸದಾಶಿವ ಅಂತ. ಅಂದರೆ ಸರ್ವತ್ರ ವ್ಯಾಪಕನಾದ ಪರಬ್ರಹ್ಮ ಸ್ವರೂಪ ಸದಾಶಿವ, ಅವನು ಮಾತ್ರ ಇದನ್ನೆಲ್ಲವನ್ನ ತಾನು ಲಯ ಮಾಡಿಕೊಂಡು ಉಳಿಯುತ್ತಾನೆ ಅಂತ. ಬ್ರಹ್ಮ ಇಚ್ಛಾಶಕ್ತಿ, ವಿಷ್ಣು ಜ್ಞಾನಶಕ್ತಿ, ರುದ್ರ ಕ್ರಿಯಾಶಕ್ತಿ, ಈಶ್ವರ ಶಾಂತಿ ಕಲಾರೂಪನಾಗಿದ್ದಾನೆ. ಕೊನೆಯದಾದಂಥ ಸದಾಶಿವ ಶಾಂತ್ಯತೀಕ ಕಲಾಸ್ವರೂಪನಾಗಿದ್ದಾನೆ. ಹೀಗಾಗಿ ತಂತ್ರಶಾಸ್ತ್ರದ ಪ್ರಕಾರ ಈ ಸದಾಶಿವ ಬೇರೆಯಲ್ಲ, ಶ್ರೀಲಲಿತೆ ಬೇರೆಯಲ್ಲ, ಇಬ್ಬರೂ ಅಭಿನ್ನ ತತ್ವರಾಗಿದ್ದಾರಾದ್ದರಿಂದ ಜಗನ್ಮಾತೆ ಪರಬ್ರಹ್ಮಕ್ಕೆ ಅಭಿನ್ನಳಾಗಿದ್ದಾಳಾದ್ದರಿಂದ ಅವಳನ್ನ ಶಾಂತ್ಯತೀತ ಕಲಾತ್ಮಿಕ ಅಂತ ಹೇಳಿ ಕರೆದಿದ್ದಾರೆ. ಮತ್ತೊಂದು ವ್ಯಾಖ್ಯಾನದ ಪ್ರಕಾರ ಶಾಂತ್ಯತೀತ ಕಲಾ ಅದ್ವೈತ ನಿರ್ವಾಣಾನಂದ ಬೋಧದ ಅಂತ ಹೇಳಿದ್ದಾರೆ. ಅಂದರೆ ಅದ್ವೈತವೆನಿಸಿದಂತಹ ಜೀವ ಬ್ರಹ್ಮೈಕ್ಯವೆಂಬ ಜ್ಞಾನವೇ ನಿರ್ವಾಣ ಆನಂದವಾಗಿದೆ ಅಂತ ಅರ್ಥ. ಯಾವ ವಿದ್ಯೆ ಅದ್ವೈತ ಜ್ಞಾನವನ್ನು ಬೋಧಿಸುತ್ತೋ ಆ ವಿದ್ಯೆಯೇ ಶಾಂತ್ಯತೀತ ಕಲಾತ್ಮಿಕ ಆಗಿದೆ. ಆದ್ದರಿಂದ ಅದ್ವೈತ ಜ್ಞಾನವು ಅಮ್ಮನ ರೂಪವಾಗಿದೆ. ಹಾಗಾಗಿ ಅವಳೇ ಅದ್ವೈತದ ಗುರಿಯಾಗಿದ್ದಾಳಾದ್ದರಿಂದ ಆಕೆ ಎಲ್ಲಕ್ಕೂ ಮೀರಿದಂತಹ ಪರಬ್ರಹ್ಮಸ್ವರೂಪಿಣಿಯಾಗಿದ್ದಾಳೆ. ಆದ್ದರಿಂದ ಸಹಜವಾಗಿ ಅವಳು ಶಾಂತಿಗೆ ಅತೀತವಾದ ಕಲಾಸ್ವರೂಪಳಾಗಿ ಪ್ರಕಾಶಮಾನವಾಗಿರ್ತಾಳಾದ್ದರಿಂದ ಶಾಂತ್ಯತೀತ ಕಲಾತ್ಮಿಕ ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಈ ಜ್ಞಾನ ನಮಗೆ ಸಿಗುವಂಥದ್ದು ಹಿಂದಿನ ನಾಮವಾದಂಥ ಸರ್ವೋಪನಿಷದುದ್ಘುಷ್ಟ ಅನ್ನುವ ನಾಮದಿಂದ ಆಕೆ ಎಲ್ಲ ಉಪನಿಷತ್ಗಳಿಂದ ಪ್ರತಿಪಾದ್ಯಳಾದ ಪರತತ್ವ ಅಂತ ತಿಳಿಯಿತು. ಆ ಪರತತ್ವದ ಸ್ವರೂಪ ಏನು ಅನ್ನುವಂಥದ್ದು ಈ ನಾಮದಲ್ಲಿ, ಅಂದರೆ ಶಾಂತ್ಯತೀತ ಕಲಾತ್ಮಿಕ ಅಂತ ನಮಗೆ ತಿಳಿಯಿತು ಅಂತ. ಹೇಗೆ ತಿಳಿಯಿತು? ಉಪನಿಷತ್ತುಗಳಿಂದ ತಿಳಿಯಿತು ಅಂತ ಹೇಳಿ ಈ ನಾಮಗಳನ್ನು ಹೇಳಿದ್ದಾರೆ ವಶಿನ್ಯಾದಿ ವಾಗ್ದೇವತೆಗಳು. ಅಂತಹ ಪರಬ್ರಹ್ಮಸ್ವರೂಪಿಣಿಯಾದಂಥ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.